Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದು ಶಿವರಾತ್ರಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇಗೆ ನಾವು ನಂದಿ ಬೆಟ್ಟಕ್ಕೆ ಮತ್ತು ಈಶಾ ಟೆಂಪಲ್ಗೆ ಹೋಗಿದ್ವಿ, ಅಂದರೆ ಈಶಾ ಫೌಂಡೇಶನ್ಗೆ ಹೋಗಿದ್ವಿ. ಸೊ ಅಲ್ಲಿನ ಎರಡು ಪ್ಲೇಸ್ಗಳನ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಫಸ್ಟು ನಾವು ಮಧ್ಯ ಅಂದರೆ ಒಂದು ಹತ್ತು ಹನ್ನೊಂದು ಗಂಟೆಗೆ ಹೋಗಿದ್ದು. ಆ ನಂದಿಲಿ ನಮಗೆ ಅಲ್ಲಿ ಜಾತ್ರೆ ಇರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಸುಮ್ಮನೆ ನೋಡ್ಕೊಂಬರೋಣ ಪ್ಲೇಸ್ ಎಲ್ಲ, ಆ ದೇವಸ್ಥಾನ ನೋಡಿರಲಿಲ್ಲ, ಕೆಳಗಡೆದು ಬೆಟ್ಟ ಮಾತ್ರ ನೋಡಿದ್ದೆ. ಆಲ್ಮೋಸ್ಟ್ ಒಂದು ಎರಡು ಮೂರು ಸರಿ ಹೋಗಿದ್ದೀನಿ, ಆದರೆ ಕೆಳಗಡೆ ಇರೋವಂಥ ನಂದಿ ದೇವಸ್ಥಾನ ನೋಡಿರಲಿಲ್ಲ ನಾನು. ಸರಿ ಅಂದ್ಬಿಟ್ಟು ಹಾಗೇನೆ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಹೋಗಿದ ತಕ್ಷಣವೇ ಜಾತ್ರೆ. ಅಲ್ಲಿ ನಮ್ಗೆ ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ನಮಗೆ ಜಾತ್ರೆ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಅಲ್ಲಿ ಯೋಗನಾಥ ಮತ್ತು ಭೋಗನಾಥ ಅಂದ್ಬಿಟ್ಟು ಎರಡು ತೇರುಗಳನ್ನ ಎಳ್ದಿದ್ದಾರೆ. ಆಲ್ರೆಡಿ ಹನ್ನೆರಡು ಗಂಟೆಗೆ ತೇರು ಎಳೆದ್ಬಿಟ್ಟು ಬಿಟ್ಟಿದ್ರು. ಆ ಬಾಳೆಹಣ್ಣೆಲ್ಲ ಎಸಿತಾಯಿದ್ರು, ಅಂದರೆ ಆ ದವನ ಎಲ್ಲ ಬರುತ್ತಲ್ವಾ, ಅದನ್ನೆಲ್ಲ ಹಾಕ್ತಾಯಿದ್ರು. ಆಲ್ರೆಡಿ ಹತ್ತತ್ರ ದೇವಸ್ಥಾನದ ಹತ್ರನೇ ಹೊರ್ ಹೊರಟಿದ್ವು, ಅಂದರೆ ದೇವಸ್ಥಾನದ ಹತ್ರ ಕರ್ಕೊಂಬರ್ತಾಯಿದ್ರು ತೇರು. ನಾವು ಇನ್ನೇನು ಅಷ್ಟು ಹತ್ರ ಹೋಗಿದ್ವಿ, ಎರಡು ಗಂಟೆ ಟೈಮ್ ನಾವು ಹೋದಾಗ. ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿದೆ ಅಂತ ದೇವಸ್ಥಾನ. ಫುಲ್ಲು ಖಾಲಿ ಇರುತ್ತೆ, ಜನ ಇರಲ್ಲ, ಆರಾಮಾಗಿ ಎಲ್ಲ ಪ್ಲೇಸ್ ನೋಡ್ಬೋದು, ಕಲ್ಯಾಣಿ ಎಲ್ಲ ನೋಡ್ಕೊಂಬರ್ಬೋದು ಅಂತ ನಾವು ಹೋಗಿದ್ದಿದ್ದು. ನೋಡಿದ್ರೆ ಅಲ್ಲಿ ಆ ಒಳಗಡೆ ಇಲ್ಲಿ ಸ್ವಲ್ಪ ಕಡಿಮೆ ಇದೆ ಜನ. ನಾವು ಆಲ್ರೆಡಿ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು. ನಾನು ಒಳಗಡೆ ಹೋಗಿ ತುಂಬಾ ಕ್ಯೂ ಇತ್ತು, ನೀ ಅಂದರೆ ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು ಒಳಗಡೆ. ಶಿವಂದು ಎಲ್ಲ ದರ್ಶನ ಮಾಡೋದಕ್ಕಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು ಡೆಕೋರೇಷನ್. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಒಳಗಡೆ ಇರೋವಂಥದ್ದು ಶಿವಲಿಂಗ. ಫುಲ್ಲು ಕ್ಯೂ ನಿಂತಿದ್ದಾರೆ ಜನ ಆ ಕಡೆಯಿಂದ ಸೈಡಲ್ಲಿ.
ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ದರ್ಶನ ಮಾಡ್ಕೊಂಡ್ಬಿಟ್ಟು ಸರಿ ಅಂದ್ಬಿಟ್ಟು ಆಚೆ ಬಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇಲ್ಲಿ ಕಲ್ಯಾಣಿ ಹತ್ರ ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಕಲ್ಯಾಣಿಲಿ ಅಂದರೆ ಒಳಗಡೆ ಎಲ್ಲ ಹೋಗೋದಕ್ಕೆ ಜನನ ಬಿಡಲ್ಲ, ತುಂಬ ನೀರೆಲ್ಲ ಗಲೀಜು ಮಾಡಿಬಿಡ್ತಾರೆ ಅಂದ್ಬಿಟ್ಟು ಫುಲ್ಲು ಸೆಕ್ಯೂರಿಟಿ ಮಾಡಿದ್ದಾರೆ. ಹಂಗಾಗಿ ಅಲ್ಲಿ ಒಳಗಡೆ ಹೋಗೋಕ್ಕಾಗಿಲ್ಲ, ಮೇಲ್ಗಡೆ ನಿಂತ್ಕೊಂಡು ನೋಡ್ಬೋದು ಅಷ್ಟೇ. ಸೊ ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಇದು ಕಲ್ಯಾಣಿದು ತುಂಬಾ ಚೆನ್ನಾಗಿತ್ತು. ಇಲ್ಲೆಲ್ಲ ಮೂವೀಸ್ ಎಲ್ಲ ಕೂಡ ತೆಗಿತಾರೆ. ಯಾವಾಗಾದರೂ ಇನ್ನೊಂದು ಸರಿ ಫ್ರೀ ಇರೋವಂಥ ಟೈಮಲ್ಲಿ ಬಂದು ಫುಲ್ಲು ಎಲ್ಲ ನೋಡ್ಕೊಂಡು ಹೋಗಬೇಕು. ನಮ್ಗೆ ಬೇರೆ ಟೈಮ್ ಆಗಿಬಿಡುತ್ತೆ ಮತ್ತು ಈಶಾ ಫೌಂಡೇಶನ್ಗೆ ಹೋಗೋಕ್ಕೆ ಅಂದ್ಬಿಟ್ಟು ಬೇಗ ಬೇಗನೆ ಹೊರಟ್ವಿ ಅಲ್ಲಿಂದ. ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ ಅಲ್ವಾ, ಒಂದು ಹಳೆಯ ಕಾಲದ್ದು ಎಲ್ಲ ವಿಗ್ರಹಗಳೆಲ್ಲ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಕಲ್ಲಿಂದಲ್ಲಿ. ನೋಡೋದಕ್ಕಂತೂ ಚೆನ್ನಾಗಿದೆ, ಡೆಕೋರೇಷನ್ ಕೂಡ ಚೆನ್ನಾಗಿ ಮಾಡಿದ್ರು. ಇದು ಒಳಗಡೆ ಇರುವಂಥದ್ದು, ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ನಾನು ಕೂಡ ಫಸ್ಟ್ ಟೈಮ್ ನಂದಿ ದೇವಸ್ಥಾನಕ್ಕೆ ಹೋಗಿದ್ದು. ಇದು ಬಂದು ಚಿಕ್ಕಬಳ್ಳಾಪುರಕ್ಕೆ ಹತ್ರನೇ ಆಗುತ್ತೆ ಇದು ನಂದಿ. ಹಾಗಾಗಿ ಇಲ್ಲಿಂದ ನಾವು ನೀವು ಆಟೋದಲ್ಲಿ ಕೂಡ ಆರಾಮಾಗಿ ಹೋಗ್ಬೋದು, ಈಶಾ ಫೌಂಡೇಶನ್ಗೆ ಹತ್ರ ಆಗುತ್ತೆ. ಹಾಗಾಗಿ ನೋಡ್ಕೊಂಡು ಬರೋಣ ಅಂತಲೇ ಹೋಗಿದ್ದಿದ್ದು. ನೋಡಿ ಇಲ್ಲಿ ತೇರುಗಳು ಎರಡು ನಿಂತಿದ್ದಾವಲ್ವಾ, ಒಂದು ಯೋಗನಾಥ ಇನ್ನೊಂದು ಭೋಗನಾಥ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿ ತೇರು ಅಂದರೆ ತುಂಬ ಚೆನ್ನಾಗಿತ್ತು. ಬಾಳೆಹಣ್ಣೆಲ್ಲ ಎಸ್ತಿದ್ರು, ಕಾಲಿಡೋದಕ್ಕೆ ಜಾಗ ಇರಲಿಲ್ಲ, ಫುಲ್ಲು ಬಾಳೆಹಣ್ಣೆ ಅಲ್ಲಿ ಜಾಸ್ತಿ ಇವತ್ತು. ಅಂದರೆ ಮೊನ್ನೆ ನಿಜವಾಗ್ಲೂ ಹೇಳೋಕ್ಕೆ ಆಗಲ್ಲ, ಅಲ್ಲಿ ಅಷ್ಟು ತುಂಬ ಜನ ಅಂದರೆ ಜನ, ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಆ ಬಿಸಿಲು ಬೇರೆ ಸಿಕ್ಕಾಪಟ್ಟೆ, ತುಂಬ ಟಯರ್ಡ್ ಕೂಡ ಅಂತ ಅನಿಸ್ತಾ ಇತ್ತು. ಯಾವಾಗಪ್ಪ ಒಳಗಡೆ ಹೋಗೋಣ ಅನ್ಸೋದು. ಒಳಗಡೆ ಒಂದು ವೆಹಿಕಲ್ ಕೂಡ ಹೋಗೋಕ್ಕಾಗಲ್ಲ, ಫುಲ್ಲು ನಡಿಬೇಕು ತುಂಬ ದೂರ ಒಳಗಡೆ ದೇವಸ್ಥಾನದ ಹತ್ರ. ಅಲ್ಲಿ ನಾವು ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಒಳಗಡೆವರೆಗೂ ನಾವು ಕಾರ್ ಪಾರ್ಕಿಂಗು ನಾ ಅಲ್ಲಿಂದ ಅಲ್ಲೇ ಇಳ್ಕೊಂಡಿದ್ದು. ಅಲ್ಲಿಂದ ಫುಲ್ಲು ಒಳಗಡೆ ಒಂದು ಎರಡು ಮೂರು ಕಿಲೋಮೀಟ್ರ್ವರೆಗೂ ನಡಿಬೇಕು. ತುಂಬ ಚೆನ್ನಾಗಿತ್ತು. ಸೊ ಯಾರಾದರೂ ಹೋಗಿ ನೋಡಬೇಕು ಅಂತ ಅನ್ನೋರು ಬಾಕಿ ಟೈಮಲ್ಲಿ ಅಂದರೆ ಹಬ್ಬ ಏನು ಇಲ್ಲದೆ ಇರೋ ಟೈಮಲ್ಲಿ ಹೋದರೆ ಆರಾಮಾಗಿ ನೋಡ್ಕೊಂಬರ್ಬೋದು ಚೆನ್ನಾಗಿ. ಸೊ ಆಮೇಲೆ ಅಲ್ಲಿ ಜಾತ್ರೆಯಲ್ಲಿ ಸ್ವಲ್ಪ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ತಿಂದ್ಬಿಟ್ಟು ಅಲ್ಲಿಂದ ಸಂಜೆ ಒಂದು ಆರು ಗಂಟೆ ಅಷ್ಟರಲ್ಲಿ ನಾವು ಈಶಾ ಫೌಂಡೇಶನ್ಗೆ ಬಂದ್ವಿ. ಇಲ್ಲಂತೂ ಸಖತ್ತಾಗಿದೆ. ಹೋದ ವರ್ಷವೂ ಹೋಗಿದ್ದೆ, ಈ ವರ್ಷವೂ ಬಂದಿದ್ದೀನಿ ನಾನು. ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಇದಕ್ಕೆ ಎರಡನೇ ಸರಿ ನಾನು ಬಂದಿರೋದು. ಲಾಸ್ಟ್ ಟೈಮ್ ಬಂದಾಗ ಏನೂ ಇಂಪ್ರೂವ್ಮೆಂಟ್ ಇರಲ್ಲ, ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಈಗ ನೋಡಿದ್ರೆ ಫುಲ್ಲು ಇಂಪ್ರೂವ್ಮೆಂಟ್ ಆಗಿದೆ. ನೆಕ್ಸ್ಟ್ ವರ್ಷಕ್ಕೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಏನಿಲ್ಲ ಅಂದರೂ ಇನ್ನೂ ಐದು ವರ್ಷ ಬೇಕು ಇದೆಲ್ಲ ಅಂದರೆ ಕ್ಲಿಯರ್ ಆಗೋ ಅಷ್ಟರಲ್ಲಿ ಕೆಲಸ ಎಲ್ಲನೂ. ಇದೇ ನೋಡ್ತಾ ಇದ್ದೀರಲ್ವ, ಇದು ಈಶಾ ಫೌಂಡೇಶನ್ ಎಂಟ್ರೆನ್ಸು, ಇದು ಆದಿಯೋಗಿದು ನೋಡ್ತಾ ಇರ್ಬೋದು. ಇವಾಗ ಕಾಣಿಸ್ತಾ ಇದ್ದಾರೆ ಶಿವ ಅಲ್ಲಿ. ಸೊ ಇಲ್ಲಿ ಕೂಡ ಕ್ಯೂ ನಿಂತಿದ್ರು ಎಲ್ಲನೂ. ಸಿಕ್ಕಾಪಟ್ಟೆ ರಶ್ಶು ಅಂದರೆ ರಶ್ಶು, ಇದು ಅಷ್ಟು ಟ್ರಾಫಿಕ್ ಜಾಮ್ ಕೂಡ. ಎಲ್ಲ ಊಟ ತಿಂಡಿಗೆ ಏನಕ್ಕೂ ತೊಂದರೆ ಇಲ್ಲ, ಹೋಟೆಲ್ಸ್ ಎಲ್ಲ ಇದ್ದಾವೆ, ತುಂಬ ಚೆನ್ನಾಗಿದೆ. ರೂಮ್ಸ್ ಒಂದು ಬುಕ್ಕಿಂಗ್ ಮಾಡಿಕೊಂಡು ಅಲ್ಲಿ ಉಳ್ಕೊಳ್ಳೋರ್ಗೆ ಮಾತ್ರ ಇನ್ನೂ ಆ ಫೆಸಿಲಿಟಿ ಇಲ್ಲ ಅಷ್ಟೇ, ಬಾಕಿ ಎಲ್ಲನೂ ಇದೆ. ನೀವು ಆರಾಮಾಗಿ ಹೋಗಿ ಎಂಟು ಗಂಟೆವರೆಗೂ ಇದ್ದು ಬರ್ಬೋದು.
ಹಾಗೆ ಈ ವಿಡಿಯೋದಲ್ಲಿ ನಾನು ಲೈಟಿಂಗ್ ಶೋ ಇದೆ ಅಲ್ವಾ, ಅದಕ್ಕೋಸ್ಕರನೇ ಬಂದಿರೋದು. ಹಬ್ಬದ ದಿನನೇ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ಜನ ಹೇಳಿದ್ರು ಹಬ್ಬದ ದಿನ ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂದ್ಬಿಟ್ಟು. ಅದಂತೂ ನಿಜನೇ. ನಾವು ಬರಬೇಕಾದ್ರೆ ರೋಡಲ್ಲಿ ನೋಡ್ಕೊಂಬಂದ್ವಿ, ಎಲ್ಲ ಆಕ್ಸಿಡೆಂಟ್ ಕೂಡ ಆಗ್ಬಿಟ್ಟಿದ್ವು ಕಾರ್ಗಳು, ಅಷ್ಟೊಂದು ಅಂದರೆ ರಶ್ ಇತ್ತಂತೆ ನಿನ್ನೆ. ಇಲ್ಲಿ ಧ್ಯಾನ ಮಾಡೋರೆಲ್ಲ ಬರ್ತಾರಲ್ವಾ, ಸೊ ಹಬ್ಬದ ದಿನ, ಹಾಗಾಗಿ ಅವತ್ತು ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಡೇಗೆ ಹೋದರೆ ಅವತ್ತು ಕೂಡ ರಶ್ ಇತ್ತು. ನೋಡ್ತಾ ನೋಡ್ತಾನೆ ಜನ ಇಷ್ಟಿದ್ರು. ಆಮೇಲೆ ಸಂಜೆ ಆರು ಗಂಟೆ ಏಳು ಗಂಟೆ ಅಷ್ಟರಲ್ಲಿ ಫುಲ್ಲು ತುಂಬೋಗ್ಬಿಟ್ರು ಜನ. ಅಂದರೆ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಶಿವ ಅಂದ್ಬಿಟ್ಟು. ನನಗಂತೂ ಈ ಪ್ಲೇಸ್ಗೆ ಹೋಗ್ಬೇಕಂದ್ರೆ ತುಂಬಾ ಇಷ್ಟ. ಇಲ್ಲಿ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಏನೋ ಒಂದು ಖುಷಿ ಇರುತ್ತೆ ಇಲ್ಲಿ. ಆ ಶಿವನ ನೋಡ್ತಾ ಇದ್ರೆ ಅಷ್ಟೊಂದು ಅಟ್ರಾಕ್ಷನ್ ಆಗುತ್ತೆ ನಿನ್ನ ಮನಸ್ಸಿಗೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅಂದರೆ ಅದು ಈವ್ನಿಂಗ್ ಟೈಮಲ್ಲಿ ಬೇರೆ ಆ ಸಾಂಗು ಮ್ಯೂಸಿಕ್ ಎಲ್ಲ ಹಾಕ್ಬಿಟ್ಟು ಲೈಟಿಂಗ್ ಶೋ ಎಲ್ಲ ಬಿಡ್ತಾರಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆಲ್ರೆಡಿ ಒಂದು ಏಳು ಗಂಟೆ ಆಗಿತ್ತು. ಇನ್ನೂ ಈ ಕಡೆ ಎಲ್ಲ ಏನೇನಿದೆ ನೋಡೋಣ ಅಂತ ಬಂದ್ವಿ. ಬಂದರೆ ಇಲ್ಲಿ ಮಕ್ಕಳು ಆಟ ಆಡೋದೆಲ್ಲನೂ ಇಟ್ಟಿದ್ರು ಇಲ್ಲಿ. ಯಶು ಕೂಡ ಆಟ ಆಡೋದು, ಕಾರಲ್ಲಿ ಆಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ರಿಗೆ ಹಂಡ್ರೆಡ್ ರುಪೀಸು. ಇಲ್ಲಿ ಇಬ್ಬರು ನಮ್ಮ ಜೊತೆ ನಮ್ಮ ಅಕ್ಕನ ಮಗನೂ ಬಂದಿದ್ದ, ಅವನು ಅವಳು ಇಬ್ಬರು ಸೇರಿನೂ ಆಟ ಆಡಿದ್ರು. ಒಬ್ಬೊಬ್ರಿಗೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ ಇಲ್ಲಿ, ರೇಟ್ ಕೂಡ ಜಾಸ್ತಿನೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಪಾಪು ಆಟ ಆಡ್ತಿದ್ದಾಳೆ ಕೂತ್ಕೊಂಡು. ಹಾಗೆ ಸ್ವಲ್ಪ ಏಳುವರೆ ಆಯ್ತು, ಹತ್ತತ್ರ ಏಳು ಇಪ್ಪತ್ತು ಟೈಮ್ಗೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನೂ ಐದು ನಿಮಿಷ ಟೈಮ್ ಇತ್ತು ಅಂದ್ಬಿಟ್ಟು ಹಾಗೆ ಸ್ನ್ಯಾಕ್ಸ್ ತೊಗೊಂಡು ಬಂದ್ವಿ. ಇನ್ನೇನು ಶುರುವಾಗುತ್ತೆ ಅಂದ್ಬಿಟ್ಟು ಲೈಟಿಂಗ್ ಶೋ. ಸೊ ಅಷ್ಟರಲ್ಲೆಲ್ಲ ಜನ ತುಂಬ್ಕೊಂಡ್ಬಿಟ್ಟಿದ್ರು. ಆದರೂ ಕೂಡ ಎಷ್ಟು ಜನ ಹೋದರೂ ಕೂಡ ಜಾಗ ಇರಲ್ಲ ಅಂತ ಏನಿಲ್ಲ, ತುಂಬಾ ಪ್ಲೇಸ್ ಇರುತ್ತೆ, ಎಲ್ಲಿ ಬೇಕಾದರೂ ಕುತ್ಕೊಂಡು ನೋಡ್ಬೋದು. ಸೊ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಅವರು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ಯಾರು ಕೂಡ ಮೊಬೈಲ್ ಟಾರ್ಚ್ ಆನ್ ಮಾಡಬೇಡಿ, ಸೈಲೆಂಟಾಗಿ ಕುತ್ಕೊಂಡೇ ನೋಡಬೇಕು, ಎಲ್ಲರೂ ನಿಂತ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನಾನು ವಿಡಿಯೋನ ಫಾಸ್ಟ್ ಇಟ್ಟಿದ್ದೀನಿ. ಫುಲ್ಲು ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿಬಿಡ್ತಾರೆ, ಫುಲ್ಲು ಕತ್ಲು ಕತ್ಲು, ಏನೂ ಕಾಣೋದಿಲ್ಲ. ಬರೀ ಮೊಬೈಲ್ಗಳು ಮಾತ್ರ, ಕ್ಯಾಮ್ರಾ ಒಂದು ಆನ್ ಮಾಡಿರೋದು ಮಾತ್ರ ಕಾಣಿಸ್ತಾ ಇರುತ್ತೆ ಅಷ್ಟೇ. ಅವರಂತೂ ಫುಲ್ಲು ಅಲ್ಲಿ ಏನಿರುತ್ತೆ ಪ್ಲೇಸಲ್ಲಿರೋಂಥ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಜಸ್ಟ್ ಒಂದು ಲೈಟಿಂಗ್ ಶೋ ಮಾತ್ರ ಆ ಶಿವನ್ಗೆ ಬಿಡ್ತಾರೆ.
ಈ ಒಂದು ಲೈಟಿಂಗ್ ಶೋ ಬಂದು ಹದಿನೈದು ನಿಮಿಷ ಇರುತ್ತೆ. ಸೊ ನಾನು ಕೂಡ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ನಿಮಿಷದ ವೀಡಿಯೋನ ಹಾಕಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಹಾಕಿರುವಂಥ ಶಿವಂದು ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಹಾಕಿಲ್ಲ ಅಷ್ಟೇ. ಬಟ್ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ.
Over fifteen thousand years ago, a being appeared in the upper regions of Himalayas.
ಅದ್ರೊಳಗೆ
No one knew who he was, where he came from. The origins of this spectacular being were unknown. But when his ecstasy
ಅವೆಲ್ಲ ಇಂದ್ರಿಯಗಳ ತರ ಓಡಾಡೋದು ದೇಹದಲ್ಲಿ.
Adiyogi absorbed her and made her a part of himself, and hence he is the Ardhanari, the ideal man where one half of him is
Ardhanarishvara ಏನ್ ಚೆನ್ನಾಗೆ ನ್ಯಾಚ್ ನ್ಯಾಚುರಲ್ ಆಗಿದೆ. ವಾವ್, ಅರ್ಧನಾರೀಶ್ವರ. ಅದೇ ಬಾ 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 ಬಾ, ಚೆನ್ನಾಗಿ. ಹ್ಮ್.
Some moment. He danced wildly. When intensity peaked, he became utterly still. People saw that he was experiencing dimensions that no one had ever.
This spectacular being is not of the past, but the future of humanity.
We are glad to announce that Adiyogi Divya Darshana will happen.
So next ಆ ಲೈಟಿಂಗ್ಸ್ ಎಲ್ಲ ಮುಗ್ದು ಆದಮೇಲೆ ನಾವು ಅಲ್ಲಿ ಶಿವನ ವಿಗ್ರಹ ಇತ್ತಲ್ಲ ಆದಿಯೋಗಿ, ಅದನ್ನೆಲ್ಲ ಪ್ರದಕ್ಷಿಣೆ ಹಾಕೋಣ ಅಂತ ಹೋಗಿದ್ವಿ. ಸೊ ಪ್ರದಕ್ಷಿಣೆ ಹಾಕೋದಕ್ಕೆಲ್ಲ ಹಿಂದ್ಗಡೆ ಎಲ್ಲ ಹೋಗ್ಬೋದು, ತುಂಬಾ ಚೆನ್ನಾಗಿ ಪ್ಲೇಸ್ ಎಲ್ಲ ಇದೆ. ಆರಾಮಾಗಿ ಅಲ್ಲೆಲ್ಲ ಕೂತ್ಕೊಂಡು ಧ್ಯಾನ ಮಾಡೋರು ಧ್ಯಾನ ಕೂಡ ಮಾಡ್ಬೋದು. ಎಂಟು ಗಂಟೆಗೆ ಶೋ ಮುಗಿಯುತ್ತೆ. ಅಲ್ಲಿಂದ ಮಾಮೂಲಿ ಇನ್ನೇನು ಕೆಲಸ ಇರಲ್ಲ, ಆರಾಮಾಗಿ ವಾಪಸ್ ಬರ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಹೊಸಬ್ರು ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.